ಅಪ್ಪ, ಕಾಫಿ ತಗೊಳ್ಳಿ.
ತಗೋಬಾರಮ್ಮ ಗೌರಿ, ತಗೋಬಾ. ಯಾಕೆ ಮಗಳೇ ಗೌರಿ, ಸಪ್ಪೆ ಮೋರೆ ಹಾಕೊಂಡಿದ್ದೀಯಾ? ಏನಾಯ್ತಮ್ಮ?
ಏನಿಲ್ಲ ಅಪ್ಪ, ನನ್ನನ್ನು ಮದುವೆ ಮಾಡಿ ಗಂಡನ ಮನೆಗೆ ಕಳಿಸ್ಬಿಡ್ತೀರಲ್ಲ, ಅದಕ್ಕೆ ಬೆಳಗಿಂದಲೂ ಮನಸ್ಸಿಗೆ ಬೇಸರ, ದುಃಖ ಆಗ್ತಿದೆಯಪ್ಪ. ಅಯ್ಯೋ, ಇದಕ್ಕೆಲ್ಲ ಯಾಕಮ್ಮ ಬೇಸರ ಮಾಡ್ಕೋತೀಯ?
ನಿನ್ನ ಜೊತೆ ನಾವು ಯಾವಾಗಲೂ ಇರ್ತೇವಮ್ಮ, ನೀನೇನು ಬೇಸರ ಮಾಡ್ಕೋಬೇಡ, ಖುಷಿಯಾಗಿರು.
ಆಯ್ತಪ್ಪ. ನಿನ್ನ ತಮ್ಮ ಬಂದ ನೋಡು, ಎಷ್ಟು ಖುಷಿಯಾಗಿದ್ದಾನೆ. ನಮ್ಮ ಅಕ್ಕನ ಮದುವೆ ಅಂತ ಹೇಳಿ ಊರೆಲ್ಲ ಸುತ್ತಾಡ್ಕೊಂಡು ಖುಷಿಯಾಗಿ ಓಡಾಡ್ತಿದ್ದಾನೆ.
ಬಾರ್ಲಾ ಚಂದ್ರು, ಎಲ್ಲೋಗಿದ್ದೋ? ಮನೇಲಿ ಯಾರೂ ಇಲ್ಲ ಅಂದಮೇಲೆ ನಿಮ್ಮ ಅಕ್ಕನ ಜೊತೆ ಇರೋದು ತಾನೇ? ಊರೆಲ್ಲ ಸುತ್ತಾಡ್ಕೊಂಡು ಇವಾಗ ಬರ್ತಿದೆಯಲ್ಲ.
ಏ, ಮನೇಲೇ ಇದ್ದೆ ಅಪ್ಪ. ಇವಾಗ ತಾನೇ ಸ್ವಲ್ಪ ಅಂಗಡಿಗೆ ಹೋಗಿದ್ದು ಬರೋಣ, ಟೀ ಪುಡಿ ತಗೊಬರೋಣ ಅಂತ ಹೋಗಿದ್ದೆ ಅಷ್ಟೇ. ಅಕ್ಕನೇ ಕಳಿಸಿದ್ದು, ಕೇಳೇ ಅಕ್ಕನ್ನ. ಹೌದಪ್ಪ, ನಾನೇ ಕಳಿಸಿದ್ದು. ಟೀ ಪುಡಿ ಇರಲಿಲ್ಲ, ಖಾಲಿಯಾಗಿತ್ತು, ಅದಕ್ಕೆ ಕಳಿಸಿದೆ.
ಸರಿ ಬಾರ್ಲಾ, ಕೂತ್ಕೋ ಕೂತ್ಕೋ ಬಾರ್ಲಾ, ನಿನ್ನ ಜೊತೆ ಮಾತಾಡಬೇಕು.
ಹ್ಞೂ ಅಪ್ಪ. ಹೋಗಿದ್ದ ಕೆಲಸ ಏನಾಯ್ತಪ್ಪ? ಜ್ಯೋತಿಷ್ಯರನ್ನ ನೋಡಿದ್ರಾ, ಕೇಳಿದ್ರಾ, ಏನು ಹೇಳಿದ್ರು?
ಎಲ್ಲ ಸರಿಯಾಗಿದೆ, ಏನೂ ದೋಷ ಇಲ್ಲ ಅಂತ ಹೇಳಿದ್ರು.
ಇನ್ನು ಮದುವೆ ತಯಾರಿ ಮಾಡ್ಕೋಬೇಕು ಕಣೋ. ನೀನು ಎಲ್ಲೂ ಹೋಗಬೇಡ ಚಂದ್ರ, ಊರು ಸುತ್ತಕ್ಕೆ. ಮನೇಲಿದ್ದು ಮನೆ ಕೆಲಸ ಮಾಡಿಕೊಡು. ಅಮ್ಮ, ನಮ್ಮ ಅಕ್ಕನ ಮದುವೆ ಅಂದರೆ ಸುಮ್ಮನೆನಾ? ಮನೇಲೇ ಇದ್ದು ಎಲ್ಲ ಕೆಲಸ ನಾ ಮಾಡಿಕೊಡ್ತೀನಿ. ಏ ಅಕ್ಕ, ಯಾಕೆ ಸಪ್ಪು ಮೋರೆ ಹಾಕ್ಕೊಂಡಿದೀಯಾ? ಖುಷಿಯಾಗಿರೇ, ನಡೀತಿರೋದು ನಿನ್ನ ಮದುವೆ, ನನ್ನ ಮದುವೆ ಇಲ್ಲ. ಏ ಸುಮ್ಮನಿರೋ, ನಿಮ್ಮನ್ನೆಲ್ಲ ಬಿಟ್ಟು ಹೋಗ್ಬೇಕಲ್ಲ ಅಂತ ನನಗೆ ತುಂಬ ಅಳು ಬರ್ತಿದೆ. ನೀನೊಬ್ಬ ಬೇರೆ ಕಾಮಿಡಿ ಮಾಡ್ತಿದೀಯ.
ಏನು ಬೇಸರ ಮಾಡ್ಕೋಬೇಡ, ಸುಮ್ಮನಿರಮ್ಮ, ಖುಷಿಯಾಗಿರು. ನೀ ಎಲ್ಲೇ ಇದ್ದರೂ ಚೆನ್ನಾಗಿರ್ತೀಯ. ನಾವೇನು ನೀನು ಒಬ್ಬಳನ್ನೇ ಮದುವೆ ಮಾಡಿ ಕಳಿಸ್ಬಿಟ್ಟು ಇಲ್ಲಿ ಖುಷಿಯಾಗಿರ್ತೀವೇನೋ? ಅವಾಗವಾಗ ಬಂದು ನಿನ್ನ ನೋಡ್ಕೊ ಹೋಗಲ್ವಾ? ಮನೆಗೂ ಬರ್ತಾಯಿರು, ಊರ ಹತ್ರ ಬೇರೆ, ಬಂದು ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇರ್ತೀವಿ. ನೀನು ಇವಾಗ ಖುಷಿಯಾಗಿರು, ಸಪ್ಪು ಮೋರೆ ಹಾಕೋಬೇಡ, ನನ್ನ ಕೈಲಿ ನೋಡೋಕ್ಕಾಗ್ತಾ ಇಲ್ಲ.
ಆಯ್ತಪ್ಪ, ನಾನು ಖುಷಿಯಾಗಿರ್ತೀನಿ. ಏ ಅಕ್ಕ, ನಿನಗೋಸ್ಕರ ಒಂದು ಹಾಡು ಹಾಡಲ್ಲೇನೋ? ಏ ಸುಮ್ಮನಿರೋ, ನೀನೊಬ್ಬ ಯಾವಾಗಲೂ ತಮಾಷೆನೇ ಮಾಡ್ತಿರ್ತೀಯ, ಸ್ವಲ್ಪನೂ ಯೋಚನೆನೇ ಮಾಡಲ್ಲ. ನೀವೆಲ್ಲ ಇರುವಾಗ ನಾನೇನೇ ಯೋಚನೆ ಮಾಡಲಿ? ನಾನು ಯಾವಾಗಲೂ ಖುಷಿಯಾಗಿರ್ತೀನಿ ಅಕ್ಕ. ಆಯಿತು ಬಿಡು, ನೀನು ಖುಷಿಯಾಗಿರು.
ಅಕ್ಕ, ನಿನಗೋಸ್ಕರ ಒಂದು ಹಾಡು ಹೇಳ್ತೀನಿ ಕೇಳೆ. ವಸಂತಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂಕಣ ಕೂಡಿ ಬಂದಾಗ ಮದುವೆ ಆಗಲೇಬೇಕು, ಮಂಗಳವಾದ್ಯ ಮುಳುಗಲೇಬೇಕು. ಏ ಹೋಗೋ.
ಗೌರಮ್ಮ ಖುಷಿ ಪಟ್ಲಲ್ಲ, ನನಗೆ ಇವಾಗ ಸಮಾಧಾನ ಆಯಿತು.
ಸರಿ ಹೋಗಿ ಚಂದ್ರು, ಹೋಗು, ನೀನು ಮನೆ ಕೆಲಸ ಮಾಡು ಹೋಗು. ಗೌರಿ, ನೀನೇನಾದರೂ ತಿಂಡಿ ಗಿಂಡಿ ಮಾಡು ಹೋಗಮ್ಮ. ಹೋಗ್ರಿ ನೀವು ಹೊಲದ ಕಡೆ ಹೋಗಿ ಬನ್ನಿ. ಇನ್ನು ಮದುವೆ ಕೆಲಸ ಎಲ್ಲ ಶುರು ಮಾಡ್ಕೊಳ್ಳೋಣ, ಅವ್ರಿಗೆ ಹೇಳಿ ಕಳಿಸ್ಬಿಟ್ಟು.
ಹ್ಞೂ ಕಣೆ ರುಕ್ಕು, ಗಂಡನ ಮನೆಯವ್ರಿಗೆ ಹೇಳಿ ಕಳಿಸ್ಬೇಕು, ನಿಮ್ಗೆ ಯಾವಾಗ ಸಮಯ ಆಗುತ್ತೆ ಅವಾಗ ಬಂದು ಒಪ್ಪಂದ ಶಾಸ್ತ್ರ ಮಾಡಿ ಅಂತ.